ಮಾನ್ಯ ಶಾಸಕರು ಒಂದೆರಡು ಮಾತುಗಳನ್ನ ಹೇಳ್ಬೇಕಂತ ಹೇಳಿ ಅವರಲ್ಲಿ ವಿನಂತಿಸ್ತೇನೆ.
ಏ ಒಂದ್ ಸ್ವಲ್ಪ ಸೈಡ್ ಸರಿ, ಮುಂದೆ ಒಂದ್ ಸೈಡ್ ಸರಿ. ಏ ಅಂಬರೀಷ, Ambareesh, side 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 ಸರಿ ಸೈಡ್.
ಹುನಗುಂದ ಅಂಜುಮನ್ ಸಂಸ್ಥೆ ಅಂಗಡಿಯಲ್ಲಿ ಇಂದು ನಡೆದಂತಹ ಪವಿತ್ರವಾದ ಹಬ್ಬ ರಂಜಾನ್ ಹಬ್ಬದ ಈ ಒಂದು ಪ್ರಯುಕ್ತವಾಗಿ ಇಲ್ಲಿ ಪ್ರಾರ್ಥನೆಗಾಗಿ ಸೇರುವಂತ ನಮ್ಮ ಹುನಗುಂದ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಉಪಸ್ಥಿತರಿರುವಂತಹ ನಮ್ಮ ಎಲ್ಲ ಸಮಾಜದ ಆತ್ಮೀಯರಾದಂತಹ ಅಬ್ದುಲ್ ಜಬ್ಬಾರ್ ಕಲಬುರಗಿಯವರೇ ಹಾಗೂ ನಮ್ಮ ವಕ್ಫ್ ಬೋರ್ಡಿನ ಅಧ್ಯಕ್ಷರಾದಂತಹ ಮೆಹಬೂಬ್ ಸರ್ಕಾರ್ ಅವರೇ, ಮೆಹಬೂಬ್ ಖಾಜಿ ಸಾಹೇಬರೇ ಹಾಗೂ ಅಂಜುಮನ್ ಅಧ್ಯಕ್ಷರಾದಂತಹ ಪರ್ವೇಜ್ ಖಾಜಿ ಅವರೇ, ನಮ್ಮ ಪುರಸಭೆಯ ಸದಸ್ಯರು, ಸಮಾಜದ ಹಿರಿಯರಾದಂತಹ ಮೊಹಮ್ಮದ್ ಬೇಕಾರ್ ಅವರೇ ಹಾಗೂ ಉಪಸ್ಥಿತರಿರುವಂತಹ ಎಲ್ಲ ಗೌರವಾನ್ವಿತ ಸಮಾಜದ ಬಂಧುಗಳೇ, ಗುರು ಹಿರಿಯರೇ, ಯುವಕರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿಗಳು. ಈ ಒಂದು ಪವಿತ್ರವಾದ ಹಬ್ಬದ ರಂಜಾನ್ ಹಬ್ಬದ ನಾನು ಹೃದಯಪೂರ್ವಕವಾದ ಶುಭಾಶಯಗಳನ್ನು ಎಲ್ಲರಿಗೂ ಈ ಸಂದರ್ಭದಲ್ಲಿ ಕೋರಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇದು ಒಂದು ಪವಿತ್ರವಾದ ಹಬ್ಬ. ಈ ನಾಡಿನಲ್ಲಿ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಎಲ್ಲ ಹಬ್ಬವನ್ನ ನಾವು ಸರಿಸಮಾನವಾಗಿ ಇವತ್ತು ನಿನ್ನೆ ತಾನೇ ನಾವು ಉಗಾದಿ ಅಂದ್ರೆ ನಮಗೆಲ್ಲರಿಗೂ ಹೊಸ ವರ್ಷ ಪ್ರಾರಂಭ. ಹೊಸ ವರ್ಷದ ಪ್ರಾರಂಭದ ಹೆಸರಿನಲ್ಲೇ ಇವತ್ತು ನಮ್ಮ ಪವಿತ್ರವಾದ ರಂಜಾನ್ ಹಬ್ಬ ಒಂದು ಕಾಕಾತಲ್ಲಿ. ಈ ಹಬ್ಬಗಳು ಆಚರಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಭಾರತೀಯ ಪ್ರಜೆಯಾದಂತ ನಾವು ಎಲ್ಲ ಹಬ್ಬವನ್ನು ಕೂಡ ಸಮಾನವಾಗಿ ಎಲ್ಲರ ಜೊತೆಗೆ ಅಷ್ಟೇ ಸಂತೋಷವಾಗಿ ಸಂಭ್ರಮದಿಂದ ನಾವು ಆ- ಆಚರಿಸುವುದು ನಮ್ಮೆಲ್ಲರ ಕರ್ತವ್ಯ. ಆ ನಿಟ್ಟಿನಲ್ಲಿ ಒಂದು ತಿಂಗಳ ಪರ್ಯಂತ ಈ ಒಂದು ಪವಿತ್ರವಾದ ರಂಜಾನ್ ಹಬ್ಬದ ಉಪವಾಸವನ್ನು ನೆರವೇರಿಸಿ ಮಾನವ ಕುಲ ಕಲ್ಯಾಣಕ್ಕೆ, ಮನುಕುಲ ಕಲ್ಯಾಣಕ್ಕಾಗಿ ಪ್ರಾರ್ಥನೆಯನ್ನು ತಾವೆಲ್ಲ ಮಾಡಿದ್ದೀರಿ. ಆ ಭಗವಂತ ನಮ್ಮ ಪ್ರಾರ್ಥನೆಯನ್ನ ಎಲ್ಲವನ್ನ ಕಬೂಲ್ ಮಾಡಲಿ ಅಂತ ಹೇಳಿ ಆ ಅಲ್ಲಾಹನಲ್ಲಿ ಇವತ್ತು ನಾನು ಪ್ರಾರ್ಥನೆಯನ್ನ ಮಾಡ್ತಾ, ಅಲ್ಲ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನ ದೊರಕಿಸಿಕೊಡ್ಲಿ. ನಮ್ಮ ದೇಶ ಒಂದು ಸರಿಯಾದ ರೀತಿಯಲ್ಲಿ ಎಲ್ಲರೂ ಅನುಕೂಲರಾಗಿ ಜೀವನವನ್ನು ನೆರವೇರಿಸುವಂತ ಒಂದು ಕಾಲ ನಿರ್ಮಾಣ ಆಗಲಿ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಅಂಜುಮನ್ ಸಂಸ್ಥೆ ಹುನಗುಂದನವರು ಬಹಳ ಪ್ರಗತಿಯತ್ತ ಇವತ್ತು ಎಲ್ಲ ಸಮಾಜದ ಅಭಿವೃದ್ಧಿಗೋಸ್ಕರ ತಾವೆಲ್ಲ ಪಣವನ್ನು ಕೊಟ್ಟಿದ್ದೀರಿ. ಆ ನಿಟ್ಟಿನಲ್ಲಿ ನಾನು ಕೂಡ ನಿಮ್ಮ ಆಶೀರ್ವಾದದಿಂದ ಏನು ಒಂದು ಶಾಸಕನಾಗಿ ಇವತ್ತು ಮತ್ತೆ ಆಯ್ಕೆ ಆದ ಮೇಲೆ ಬಹುತೇಕ ನಮ್ಮ ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈಗಾಗಲೇ ನಮ್ಮ ಅಂಜುಮನ್ ಸಂಸ್ಥೆಯವರು ಇವತ್ತು ನಮ್ಮ ಹುನಗುಂದದ ಒಂದು ಸ್ವಾಭಿಮಾನವನ್ನು ಅಭಿವೃದ್ಧಿಗೊಳಿಸಬೇಕು ಅಂತ ಹೇಳಿ ಈಗಾಗಲೇ ಅವರು ಕೆಲಸವನ್ನು ತಂದಿದ್ದಾರೆ. ಅದಕ್ಕೆ ಈಗಾಗಲೇ ನಮ್ಮ ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನವನ್ನು ಅವರು ಕೊಡೋದಕ್ಕೆ ಈಗಾಗಲೇ ವಾಗ್ದಾನವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಸುಮಾರು ಒಂದು ಕೋಟಿ ರೂಪಾಯಿ ಒಂದು ಸ್ವಾಭಿಮಾನವನ್ನು ಕೂಡ ನಾವು ಈ ವರ್ಷದ ಅವಧಿಯಲ್ಲಿ ನಾವು ಒಂದು ಪ್ರತ್ಯೇಕವಾಗಿ ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ನಿಮ್ಮ ಒಂದು ಒಂದು ನಿರ್ಣಯವನ್ನು ಕೂಡ ಮಾಡಿದ್ದೇವೆ. ಅದರ ಜೊತೆಗೆ ಅನೇಕ ನಮ್ಮ ದರ್ಗಾಗಳು, ಏನು ನಮ್ಮ ಸೂಫಿ ಸಂತರ ಒಂದು ಪವಿತ್ರವಾದ ದರ್ಗಾಗಳನ್ನು ಕೂಡ ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿ ನಮ್ಮ ಮಾನ್ಯ ಸರ್ಕಾರದ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಅದನ್ನೆಲ್ಲ ಅಭಿವೃದ್ಧಿಪಡಿಸೋದನ್ನ ನಾವೆಲ್ಲರ ಜೊತೆಗೆ ಒಂದಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ ನಾವು ಪಣವನ್ನು ಕೊಟ್ಟಿದ್ದೇವೆ, ಅದನ್ನು ಮಾಡೇ ಮಾಡ್ತೀವಿ ಅನ್ನೋ ಒಂದು ಭರವಸೆಯನ್ನು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಬಹಳ ಬಿಸಿಲಾಗಿದೆ, ನಾನು ತಡವಾಗಿ ಬಂದಿದ್ದಕ್ಕೆ ತಮ್ಮಲ್ಲಿ ಕ್ಷಮೆಯನ್ನು ಯಾಚಿಸಿ ತಮಗೆ ಮತ್ತೊಮ್ಮೆ ಈ ಪವಿತ್ರವಾದ ಹಬ್ಬದ ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮಾನ್ಯ ಶಾಸಕರಿಗೆ. ಹುನಗುಂದದ ಸಮಸ್ತ ಮುಸ್ಲಿಮರ ಕರೆಗೆ ಓಗೊಟ್ಟು ಇವತ್ತು ಈದ್ ನಮಾಜ್ನಲ್ಲಿ ಬಂದು ಭಾಗವಹಿಸಿದ್ದಕ್ಕಾಗಿ ಅವರಿಗೆ ಸಮಾಜದ ಪರವಾಗಿ, ಅಂಜುಮನ್ ಸಮಿತಿಯ ಪರವಾಗಿ, ನಮ್ಮೆಲ್ಲರ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಮನಪೂರ್ವಕ.
ಅತ್ಯಂತ ಮತ್ತೊಂದು ಸಂತೋಷದ ವಿಷಯ ಏನಂತಂದ್ರೆ, ನಮ್ಮ ಹೊಸೂರು ಹೊಸೂರು ಪ್ರತಿ ವರ್ಷ ಇಲ್ಲಿ ನೆರೆಯುವಂತ ಎಲ್ಲ ಮುಸ್ಲಿಂ ಬಾಂಧವರಿಗೆ ತಂಪು ಪಾನೀಯದ ಒಂದು ವ್ಯವಸ್ಥೆಯನ್ನ ಅವರು ಮಾಡ್ತಾರೆ. ಅವರು ಕೂಡ ಶರ್ಬತ್ತನ್ನ ವಿತರಣೆ ಮಾಡುವಂತ ಒಂದು ಕೆಲಸವನ್ನ ಪ್ರತಿ ಈದ್ಗಾದ ನಮಾಜಿನಲ್ಲಿ ರಂಜಾನ್ ಮತ್ತು ಬಕ್ರೀದ್ ಈ ಎರಡೂ ಹಬ್ಬಗಳಲ್ಲಿ ಅವರು ನೆರವೇರಿಸ್ತಾ ಬಂದಿದ್ದಾರೆ. ಅವರಿಗೂ ಕೂಡ ಸಮಾಜದ ಪರವಾಗಿ ಅಭಿನಂದಿಸ್ತೇನೆ. ಆ ಭಗವಂತನು ಅವರಿಗೆ ಇನ್ನೂ ಎತ್ತರೆತ್ತರಕ್ಕೆ ಬೆಳೆಸಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ. ಧನ್ಯವಾದಗಳು.